ಶುಭೋದಯ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೆ ನೋಡ್ರಿ. ತಾವೆಲ್ಲರೂ ಆರಾಮದಿರ ಅಂತ ಅನ್ಕೊಳ್ತಾ ಇದ್ದೀನಿ ಸ್ನೇಹಿತರೆ.
ನಿನ್ನೆಯ ಬ್ಲಾಗಲ್ಲಿ ನನ್ನ ಪರಿಚಯ, ನನ್ನ ಒಂದು ಅರ್ಧ ಜರ್ನಿ ಬಗ್ಗೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೆ. ವಿವರವಾಗಿ ವಿಸ್ತಾರವಾಗಿ ಶೇರ್ ಮಾಡ್ಕೊಂಡಿದ್ದೆ, ಸತ್ಯವಾದದ್ದನ್ನಷ್ಟೇ ಶೇರ್ ಮಾಡ್ಕೊಂಡಿದ್ದೆ. ಅದೇ ಮುಂದಿನ ಭಾಗವನ್ನು ನಾನು ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದು ಕೂಡ ಅಷ್ಟೇ ಸತ್ಯವಾದದ್ದು ಮತ್ತು ಏನೈತಿ ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಸೊ ನೀವು ಕೂಡ ನೋಡ್ರಿ, ತಿಳ್ಕೊಳ್ರಿ, ಹಾಗೇನ ಅರ್ಥ ಮಾಡ್ಕೊಳ್ರಿ ಮತ್ತು ಎಂದಿನಂತೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಬರ್ರಿ, ನನ್ನ ಲೈಫ್ ಜರ್ನಿಯ ಇಲ್ಲಿಯವರೆಗಿನ ಪಾರ್ಟ್ 2 ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಮೊದಲಿಂದನೂ ಯಾರೆಲ್ಲ ನನ್ನ ವ್ಯೂವರ್ಸ್ ಅದಿರಿ, ಯಾರೆಲ್ಲ ನನ್ನ ಸ್ನೇಹಿತರದಿರಿ, ಸಬ್ಸ್ಕ್ರೈಬರ್ಸ್ ಅದಿರಿ, ಅವರು ಕೂಡ ವಿಡಿಯೋನ ಎಂಡ್ವರೆಗೆ ನೋಡ್ರಿ ಅಂತ ಹೇಳ್ತೀನಿ. ಇದಲ್ದೇನೆ ನಾನು ಇಲ್ಲೇನು ಬಂದೆ, ಇಲ್ಲಿ ಬಂದಾದ ನಂತರ ನನಗೆ ರೆಸಿಪಿ ಚಾನಲ್ ಒಂದು ಸ್ವಲ್ಪ ದಿವಸ ಮಾಡಿದೆ. ಬಟ್ ಆ ನಂತರ ನನಗಿಲ್ಲಿ ರೆಸಿಪಿ ಮಾಡೋಕ್ಕೂ ಕರೆಕ್ಟ್ ಆಗಲಿಲ್ಲ. ಏನೋ ಒಂಥರ ಕಸಿ ಬಿಸಿ ನನಗೆ ಸಮ ಅನ್ನಿಸ್ಲಿಲ್ಲ. ಒಂದು ಟೈಪ್ ಇಕ್ಕಟ್ಟಾದಂಗೆ ಆಗ್ಬಿಡ್ತು. ಯಾಕಂದ್ರೆ ಸ್ವತಂತ್ರ ಅನ್ಸಂಗಿಲ್ಲಲ್ಲ, ತಂಗಿ ಮನೆ ಬೇರೆ, ಏನು ಅನ್ಕೋತಾರೋ ಏನಿಲ್ಲೋ, ಏನು ಮಾಡೋದು ಏನಿಲ್ಲೋ ಅಂತ. ಬಟ್ ಯಾರು ಏನು ಅನ್ನೋರು ಇಲ್ಲ ಇಲ್ಲಿ, ಕರೆ ಹೇಳ್ಬೇಕಂದ್ರೆ ಏನು ಬೇಕಾದ್ದು ಮಾಡಬಹುದು, ಯಾರು ಏನು ಏನು ಕೇಳಂಗಿಲ್ಲ. ಬಟ್ ನನ್ನ ಮನಸ್ಸಿಗೆ ಬ್ಯಾಡಪ್ಪ ಈಗ ಸರಿ ಅನ್ಸಂಗಿಲ್ಲ ಅಂತ ಹೇಳಿಬಿಟ್ಟು ನಾನು ರೆಸಿಪಿ ಚಾನಲ್ನ ಇಲ್ಲಿ ಬಂದ ನಂತರ ರೆಸಿಪಿ ಮಾಡೋದನ್ನು ಬಿಟ್ಬಿಟ್ಟೆ. ಹೀಗಾಗಿ ರೆಸಿಪಿ ಚಾನಲ್ಗೆ ವಿಡಿಯೋ ಹಾಕೋದು ಬಿಟ್ಟುಬಿಟ್ಟೆ. ಅಲ್ಲಿಂದ ಮತ್ತು ರೆಸಿಪಿ ಚಾನಲ್ಲು ಬ್ಲಾಗ್ ಚಾನಲ್ ಸೇರಿ ನನಗೆ ಒಂದು $100 ಹೆಂಗೋ ಗುದ್ದಾಡಿ ಮಾಡ್ತಿದ್ದೆ ನಾನು. ರೆಸಿಪಿ ಚಾನಲ್ನು ಬಿಟ್ಟ ಮೇಲೆ $100 ಆದ್ರೆ, $100 ಅಂದ್ರೂ ಅದೇನೋ ಒಂದು ಲಕ್ಷಾಂಗಟ್ಲೆ ಅಲ್ಲ ಸ್ಯಾಲ್ರಿ. $1ಗೆ ನಮ್ಮ ಇಂಡಿಯನ್ ರುಪಿ ಒಂದು 80 ರೂಪಾಯಿ ಅಂತ ಅನ್ಕೊಳ್ರಿ. ನಾ $100 ಇಡೀ ತಿಂಗಳು ಎರಡು ಚಾನಲ್ಗೂ ಗುದ್ದಾಡಿ ವಿಡಿಯೋ ಮಾಡಿ ಅದ್ರದ್ದೆಲ್ಲ ಎಫರ್ಟ್ ಹಾಕಿ ಅದನ್ನು ಏನಪ್ಪ ಎಡಿಟ್ ಮಾಡಿ ಹಾಕಿ ಮತ್ತು ಅದ್ರದ್ದು ಖರ್ಚು ತೆಗಿಬೇಕು. ಬ್ಲಾಗ್ ಚಾನಲ್ನಾಗ ಎಲ್ಲ ಹೊರಗೆ ಹೋಗಿರ್ತೀವಿ, ಅಡ್ಡಾಡಿರ್ತೀವಿ, ಅದ್ರದ್ದು ಖರ್ಚು ಮತ್ತು ರೆಸಿಪಿಗಂತ ಸಾಕಷ್ಟು ಎಲ್ಲನೂ ಖರ್ಚು ಮಾಡ್ಕೊಂಡಿರ್ತೀನಿ, ಅದ್ರದ್ದು ಎಲ್ಲ ಖರ್ಚು ಇರ್ತೈತಿ. ಅದೆಲ್ಲ ಮಾಡಿನೂ ಕೂಡ ನನಗೆ ಒಂದು ತಿಂಗಳಿಗೆ 8,000 ರಿಂದ 9,000 ಬರ್ತಿತ್ತು. ಎರಡು ಚಾನಲ್ ಮಾಡಿದಾಗ ಒಂದು ತಿಂಗಳಿಗೆ 8,000 ರಿಂದ 9,000 ರೂಪಾಯಿ ಸ್ಯಾಲ್ರಿ ಬರ್ತಿತ್ತು ಸ್ನೇಹಿತರೆ. ಬಟ್ ರೆಸಿಪಿನ ನಾನು ಹಾಕೋದು ಬಿಟ್ಟಾದ ನಂತರ ನನಗೆ ತಿಂಗಳಿಗೆ ಒಂದು $100 ಆಗಲಿಲ್ಲ. $100 ಅಂದ್ರೆ 8,000 ರೂಪಾಯಿ ಸ್ಯಾಲ್ರಿ. $100 ಆದ್ರೆ ಮಾತ್ರ ನಮಗೆ ಸ್ಯಾಲ್ರಿ ರಿಲೀಸ್ ಮಾಡ್ತೈತಿ ಯೂಟ್ಯೂಬ್. $100 ಆಗಲೇಬೇಕು ಆ ತಿಂಗಳು. ಆಗಲಿಲ್ಲ ಅಂದ್ರೆ ಮುಂದಿನ ತಿಂಗಳು ಎರಡೂ ಸೇರಿ ಕೊಡ್ತೈತಿ. ಮತ್ತು $100 ಆಗಂಗಿಲ್ಲ ಅಂದ್ರೆ ನನಗೆ ಈ ತಿಂಗಳು ಪಗಾರ ಇಲ್ಲ ಅಂದಂಗನ ಆತು. ಅದು ಬರೋ 8,000ನೂ ಬರಲಿಲ್ಲ ಅಂದಂಗನ. ಮತ್ತು ಹಿಂಗಾಗುತ್ತಲೆ ಅಂದ್ರೆ ಏನು ಇಲ್ಲ ಇಲ್ಲ ಅಂತ ಹೇಳ್ಬೋದು. ಏನು ಯಾವುದೇ ಪೇಮೆಂಟನೇ ಇಲ್ಲ ನನಗೆ, ಯಾವುದೇ ಖರ್ಚಿಗೆ ಅಮೌಂಟನೇ ಇಲ್ಲ ನಂಗೆ ಅಂತ ಹೇಳಿ ಜೀವನಕ್ಕೆ. ಸೊ ಈ ಥರ ಸಮಸ್ಯೆಗಳು ಸ್ಟಾರ್ಟ್ ಬಿಟ್ಟಾವ ಈಗ. 2 ತಿಂಗಳಿಗೆ ಒಂದು ಸರಿ ಅಥವಾ 3 ತಿಂಗಳಿಗೆ ಒಂದು ಸರಿ ನನಗೆ 9,000 10,000 ಸ್ಯಾಲ್ರಿ ಬರಾಕತೈತಿ. ತಿಳ್ಕೊರಿ ನೀವು. ಯೂಟ್ಯೂಬಿಂದ ನಾನು ದಿನಾ ವಿಡಿಯೋ ಹಾಕ್ತೀನಿ ನಿಮ್ಗೆ. ಅದರಲ್ಲೂ ಸಾಕಷ್ಟು ಅದು ಹಿಂಗೆ ಇದು ಹಿಂಗೆ ಕಮೆಂಟ್ಸ್ ಬರ್ತಾನೆ ಇರ್ತಾವೆ. ಪರವಾಗಿಲ್ಲ, ನೋಡೋರ್ ಮೆಂಟಾಲಿಟಿ, ವಿಚಾರ ಮಾಡೋರ್ ವಿಚಾರ ಶಕ್ತಿ ಮೇಲೆ ಕಮೆಂಟ್ ಮಾಡಿರ್ತೀನಿ. ಅದಷ್ಟನ್ನು ನಾನು ಹಾಕಿದ್ರು 2 ತಿಂಗಳು ಹಾಕಿದಾಗ ನನಗೆ 8,000 ರೂಪಾಯಿ ಸ್ಯಾಲ್ರಿ ಅಂದರೆ ಎಷ್ಟೊಂದು ಬೇಜಾರದ ವಿಷಯ ಅಂಥೇಳಿ. ಆಡಂಬರ ಇರಂಗಿಲ್ಲ, ಏನೋ ಬೇರೆ ಬೇರೆದು ಏನಿರಂಗಿಲ್ಲ. ನನ್ನ ನ್ಯಾಚುರಲ್ ಲೈಫ್ ಏನೈತಿ ನಾನು ಅದನ್ನು ಶೇರ್ ಮಾಡ್ತೀನಿ. ಯಾವುದೇ ರೀತಿಯ ಮುಚ್ಚುಮರೆ ಆಗಲಿ, ಆಡಂಬರ ಆಗಲಿ, ಸುಳ್ಳಾಗಲಿ, ಹಿಂದೊಂದು ಮುಂದೊಂದು ಇಲ್ಲದೊಂದು ಇದ್ದಿದ್ದೊಂದು ಅಂತೂ ಏನಿಲ್ಲ. ಏನೈತಿ ಓಪನ್ ಬುಕ್ ನನ್ನ ಲೈಫು. ಸೊ ಅದನ್ನ ಶೇರ್ ಮಾಡ್ಕೊಳ್ತೀನಿ ನಾನು. ಬಟ್ ಅದು ಯಾರಿಗೂ ಅಷ್ಟೊಂದು ಇಷ್ಟ ಆಗಂಗಿಲ್ಲ ಕಾಣಿಸ್ತದೆ. ನನಗೆ ಬೇರೆ ಥರ ಇರಕ್ಕೆ ನನಗೆ ಬರಂಗಿಲ್ಲ, ಹಿಂದೊಂದು ಮುಂದೊಂದು ಇರಕ್ಕೆ ನನಗೆ ಬರಂಗಿಲ್ಲ. ಸೊ ನಾ ಹೆಂಗದೀನಿ ಅದನ್ನು ನೋಡೋಕೆ ಜನಕ್ಕೆ ಇಷ್ಟ ಇಲ್ಲ ಅಂತ ನನಗೆ ಅನಿಸ್ತೈತಿ. ಹೀಗಾಗಿ 3 ವರ್ಷ ಆದ್ರೂ ನನ್ನ ಚಾನಲ್ ಇನ್ನೂ ಕೂಡ ಒಂದು 15,000 ಸಬ್ಸ್ಕ್ರೈಬರಿಗೆ ನಿಂತೈತಿ. 3 ವರ್ಷ ಆಯ್ತು ನನ್ನ ಚಾನಲ್ ಮಾಡಿ, ಸಬ್ಸ್ಕ್ರೈಬರ್ಸ್ ಮಾತ್ರ 15,000 ಅಷ್ಟೇ ಇರೋದು. ಯಾಕೋ ಏನೋ ಗೊತ್ತಿಲ್ಲ, ಆದ್ರೆ ನಾನು ಇದನ್ನು ನನ್ನ ಒಂದು ಜೀವನದ ಆಧಾರ ಅನ್ಕೊಂಡ್ಬಿಟ್ಟು, ನಾನು ಯೂಟ್ಯೂಬ್ನ ಒಂದು ಜೀವನದ ಆಧಾರ, ನನಗೆ ಇದು ಅನ್ನ ಹಾಕೋದಂದ್ರೆ ಇದು ಅಂತ ತಿಳ್ಕೊಂಬಿಟ್ಟಿನಿ. ಯಾಕಂದ್ರೆ ಈಗ ಹೊರಗಡೆ ಜಾಬಿಗೆ ಹೋಗುವಷ್ಟು ನನಗೆ ಇದು ಉಳ್ದಿಲ್ಲ, ಪೇಷನ್ಸ ಉಳ್ದಿಲ್ಲ. ಸಾಕಷ್ಟು ಸ್ಟ್ರಗಲ್ ಮಾಡೀನಿ, ಸಾಕಷ್ಟು ಕಷ್ಟ ಬಿದ್ದುಬಿಟ್ಟೀನಿ, ಸಾಕಾಗ್ಬಿಟ್ಟೈತಿ. ಈಗ ಹೊರಗಂತೂ ಹೋಗಂಗಿಲ್ಲ. ಇದರಲ್ಲೇ ಏನಾದರೂ ಅರ್ನಿಂಗ್ ಮಾಡಬೇಕು ಅಂತ ಅಂದ್ಕೊಂಡು ನಾನು ಇದನ್ನು ನಂಬ್ಕೊಂಡೇನಿ. ಹೋಗ್ಲಿ ಬಿಟ್ಟು ನನ್ನ ಜೀವನಕ್ಕರ ಎಷ್ಟು ಬೇಕು ಅಷ್ಟು ಇದರಲ್ಲೇ ಆರಾಮ್ ದುಡಿಬೋದು, ಇದ್ರೊಳಗನೆ ಆರಾಮ್ ಮನ್ಯಾಗ ಇದ್ಕೊಂಡನ ಮಾಡ್ಕೊಳ್ಬೋದು ಅಂತ ನಾ ಅಂದ್ಕೊಂಡೆ. ಬಟ್ ಇದು ಕೂಡ ಈ ರೀತಿ ಆಗಾಕತೈತಿ ಈಗ. ಹೀಗಾಗಿ ಒಂದು 2 ತಿಂಗಳಿಗೆ 3 ತಿಂಗಳಿಗೆ ಒಂದು ಸ್ಯಾಲ್ರಿ ಬರಾಕತೈತಿ ನೋಡ್ರಿ. ಯಾಕಂದ್ರೆ ಇದೊಂದು ಕ್ವಶನ್ ಇತ್ತು ನಿಮಗೆ ಯೂಟ್ಯೂಬಿಂದ ಇನ್ನೂ ಪೇಮೆಂಟ್ ಬಂದಿಲ್ವಾ ಅಂಥೇಳಿ ಒಬ್ರು ಕಮೆಂಟ್ ಹಾಕಿದ್ರು. ಸ್ನೇಹಿತರೆ, ಯೂಟ್ಯೂಬ್ ಅಂದ್ರೆ ಏನು, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಅದರದ್ದೇ ಆದ ಕೆಲವೊಂದು ಗೈಡ್ಲೈನ್ಸ್ ಅಂತೂ ಇರ್ತಾವೆ. ಅದನ್ನು ನಾವು ಮುಗಿಸಿದ ಮೇಲೆ ನಮ್ಗೆ ನಾವು ಸ್ಯಾಲ್ರಿಗೆ ಎಲಿಜಿಬಲ್ ಆಗ್ತೀವಿ. ಎಲಿಜಿಬಲ್ ಆದ ಒಂದು ತಿಂಗಳಿಗೆ ನಮ್ಗೆ $100 ಆಗಲೇಬೇಕು. ಆದ್ರೆ ಮಾತ್ರ ಆ ತಿಂಗಳ ಸ್ಯಾಲ್ರಿ ಬರ್ತೈತಿ, ಇಲ್ಲಾಂದ್ರೆ ನೆಕ್ಸ್ಟ್ ಮಂತ್ ಸ್ಯಾಲ್ರಿ ಬರ್ತೈತಿ. ಸೊ ನನಗೆ ಮಾತ್ರ 2 ತಿಂಗಳಿಗೆ ಒಂದ್ಸರಿ ಒಂದು 10,000 9,000 ಬರಾಕತೈತಿ ನೋಡ್ರಿ. ಇಷ್ಟ. ಅದಕ್ಕೆ ನಾನು ದಿನಾ ನನ್ನ ವಿಡಿಯೋದೊಳಗೆ ಹೇಳೋದಷ್ಟೇನ, ಎಲ್ಲ ನನ್ನ ಸ್ನೇಹಿತರಿಗೆ ಹೇಳೋದು ಇಷ್ಟನ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ತಮಗೆ ಫಸ್ಟ್ ಬಂದು ತಲುಪ್ತೈತಿ ಸ್ನೇಹಿತರೆ. ಅದಕ್ಕೋಸ್ಕರ ಮತ್ತು ಆದಷ್ಟು ಎಲ್ಲರೊಂದಿಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯೊಂದಿಗೆ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇನ್ನೂ ಒಂದು ಹೆಚ್ಚಿನ ಒಂದು ಪ್ರೀತಿ ಸಪೋರ್ಟ್ ನನಗೆ ನೀಡೈತಂತ ನಾ ಹೇಳ್ತೀನಿ. ಸೊ ಇದಿಷ್ಟು ಕತೆ ಆದರೆ ನನ್ನ ಲೈಫ್ ಪೂರ ಹೇಳ್ಕೊಂಡೆ ನಾನಿಲ್ಲೇ. ಆಮೇಲೆ ಏನೈತಿ, ಕಾವೇರಿ ನನ್ನ ಅಕ್ಕನ ಮಗಳಾಕಿ, ನಮ್ಮ ತಾಯಿಯವರ ಅಕ್ಕಾರ ಮಗಳ ಮಗಳು, ಅಂದ್ರೆ ನಮ್ಮ ತಾಯಿಯವರ ಅಕ್ಕನ ಮೊಮ್ಮಗಳಾಗಬೇಕು ಕಾವೇರಿ. ನನಗೆ ಕಸಿನ್ ಸಿಸ್ಟರ್ ಮಗಳಾಗಬೇಕು. ಆದರೆ ಏನೈತಲ್ಲ, ನಮ್ಮ ತಾಯಿಯವ್ರ ಅಕ್ಕ ತೀರ್ಕೊಂಡಾರ. ನಮ್ಮ ಅಕ್ಕ ಸಣ್ಣಕ್ಕಿದ್ದಾಗ, ಕಾವೇರಿಯವ್ರ ತಾಯಿ ಸಣ್ಣಕ್ಕಿದ್ದಾಗನ ಕಾವೇರಿಯವರ ಅಮ್ಮ ತೀರ್ಕೊಂಡಾರ. ಅದಕ್ಕೆ ನಮ್ಮ ತಾಯಿ ಮತ್ತು ನಮ್ಮ ದೊಡ್ಡಮ್ಮ ಏನಿದಾರ ಉಗುಳಾಪುರದವರು, ಅವರು ಮತ್ತು ಅವ್ರ ತಾಯಿ ಅಂದ್ರೆ ನಮ್ಮ ಅಜ್ಜಿ, ಅವರೆಲ್ಲರೂ ಕೂಡಿ ಆಕಿನ ಸಾಕ್ಯಾರ ನಮ್ಮ ಅಕ್ಕನ. ಅಂದ್ರೆ ಕಾವೇರಿ ಅವ್ರ ತಾಯಿನ ಅವರೇ ಸಾಕಿ ಅವರೇ ಮದುವೆ ಮಾಡಿ ಕೊಟ್ಟದ್ದು ಹಳ್ಳಿಗೆ. ಹೀಗಿರುವಾಗ ಕಾವೇರಿ ಹುಟ್ಟಿದ ಮೇಲೆ ನಾವೇನು ಮಾಡಿದ್ವಿ, ಇಲ್ಲ ಅಕ್ಕನ ಥರನೂ ಅಕ್ಕಿ ಮಗಳ ಜೀವನ ಆಗಬಾರ್ದು, ನಮ್ಮ ಅಕ್ಕನ ಥರ ನಮ್ಮ ಅಕ್ಕನ ಮಗಳ ಜೀವನ ಆಗಬಾರ್ದು ಅಂತ ನಾವು ಕಾವೇರಿನ 1.5-2 ವರ್ಷಕ್ಕೆ ಇರ್ಬೇಕಷ್ಟೇನ. ಆವಾಗಿಂದನ ನಾವು ಇಲ್ಲೇ ನಮ್ಮ ಹತ್ರನ ಕರ್ಕೊಂಬಂದು ಇಲ್ಲಿನ ಒಂದು PUC second ಇಯರ್ವರೆಗೂ ನಮ್ಮ ಹತ್ರನ ಬೆಳೆದಾಳ ಆಕಿ, ನಮ್ಮ ಮನ್ಯಾಗ ಬೆಳೆದಾಳ. ಸೊ ನಮ್ಮ ತಾಯಿಯವ್ರ ಮನ್ಯಾಗ ಬೆಳೆದಾಳ. ಸೊ ಹೀಗಾಗಿ ನಮ್ಮ ಕಾವೇರಿ ತುಂಬಾ ಅಟ್ಯಾಚ್ ನಮಗೆ. PUC second year ಆದಮೇಲೆ ಮದ್ವೆ ವಿಷಯಕ್ಕೆ ಸ್ವಲ್ಪ ತವ್ರ ಮನೆಗೆ ಆಕಿಗೆ, ಅಂದ್ರೆ ನಮ್ಮ ಅಕ್ಕಗೆ ನಮ್ಮ ಮಮ್ಮಿಗೆ ಸ್ವಲ್ಪ ಏನೋ ಸ್ವಲ್ಪ ಮಾತಿಗೆ ಮಾತು ಆಯಿತು. ತಮ್ಮಂದ್ರಿಗೆ ಕೊಡ್ಬೇಕಂತ ಹೇಳಿ ನಮ್ಮಕ್ಕನ ಆಸೆ ಇತ್ತು, ನಮ್ಮದು ಅದ ಆಸೆ ಇತ್ತು, ನಮ್ಮಿಬ್ರು ತಮ್ಮರೊಳಗೆ ಯಾರಿಗಾದ್ರೂ ಆಕಿನ ಮದುವೆ ಮಾಡ್ಬೇಕಂತ ಹೇಳಿ. ಬಟ್ ನಮ್ಮ ತಮ್ಮರು ಇಲ್ಲ, ನಮ್ಮ ಮುಂದನ ಆಡ್ ಬೆಳೆದ ಹುಡುಗಿ ಒಲ್ಲೆ, ನಮ್ಮ ಸಣ್ಣ ತಮ್ಮಗ ಐತೆ ಆ್ಯಕ್ಚುಲಿ, ನನ್ನ ಮುಂದನ ಆಡ್ ಬೆಳೆದ ಹುಡುಗಿ ಹೆಂಗೆ ಮದುವೆ ಮಾಡ್ಕೊಳ್ಳೋದು ಅಂತ ಅವನು ಒಲ್ಲೆ ಅಂದ, ಕಾವೇರಿನೂ ಒಲ್ಲೆ ಅಂದ್ಲ. ಸೊ ಹಿಂಗಾಗಿ ಒಲ್ಲೆ ಅಂದಮೇಲೆ ಆಕಿಗೆ ನಮ್ಮ ಅಕ್ಕ ಸ್ವಲ್ಪ ಬೇಜಾರು ಮಾಡ್ಕೊಂಡ್ಲು, ಇಲ್ಲ ನೀವು ಬೇಕಾಗಿನ ನನ್ನ ಮಗಳನ್ನ ತಗೋಕೆ ಒಲ್ಲೆ ನಾಕತ್ತೀರಿ ಅಂತ ನಮ್ಮ ತಾಯಿಯವ್ರ ಜೊತೆ ಜಗಳ ಮಾಡ್ಕೊಂಡು ಮಗಳನ್ನ ಕರ್ಕೊಂಡು ಊರಿಗೆ ಹೋಗ್ಬಿಟ್ಲು. ಅಂದ್ರೆ ಕಾವೇರಿನ ಕರ್ಕೊಂಡು ಊರಿಗೆ ಹೋಗ್ಬಿಟ್ಲ. ಊರಿಗೆ ಹೋಗಿ ಅದ ಒಂದು ನಮ್ಮ ಮೇಲಿನ ಸಿಟ್ಟೊಳಗನ ಆಕಿಗೆ ಚೆಂದಾಗಿ ವಿಚಾರ ಮಾಡಿದ್ಲು, ಎಲ್ಲೋ ಒಂದು ಹುಡುಗ ನೋಡಿ ಮದ್ವೆ ಮಾಡಿಕೊಟ್ಬಿಟ್ಲ. ಮದ್ವೆಗೂ ನಮ್ಮನ್ನು ಕರೀಲಿಲ್ಲ. ಹೆಂಗಂದ್ರೆ ನಮ್ಮ ತಮ್ಮರ ಎಂಗೇಜ್ಮೆಂಟ್ ದಿನಾನ ಕಾವೇರಿ ಅಕ್ಕಿ ಕಾಳ, ಕಾವೇರಿ ಅಕ್ಕಿ ಕಾಳ ಆದ ಮಾರನೇ ದಿನಾನ ನನ್ನ ತಮ್ಮಂದಿರ ಅಕ್ಕಿ ಕಾಳ. ಸೊ ಹಿಂಗೆ ಹಿಂದೆ ಮುಂದೆನ ಆಗ್ಯಾವು. ಆದ್ರೆ ಅವ್ರ ಮದ್ವೆಗೆ ನಾವು ಹೋಗಿಲ್ಲ, ನಮ್ಮ ಮದ್ವೆಗೆ ಅವ್ರು ಬಂದಿಲ್ಲ. ಆದ್ರೆ ನಮ್ಮ ಅಕ್ಕ ಮಾತ್ರ ಬಹಳನ ದೊಡ್ಡ ತಪ್ಪು ಮಾಡಿದ್ಲು ಅಂತ ಹೇಳ್ಬೋದು. ತಂದು ಜೀವನ ತಾನು ಒಂದು ಏನಂತೀರಿ ಮಂದ ಬುದ್ಧಿ ಒಳಗೆ ತಂದ ಜೀವನ ಹಾಳಾಗೈತಿ, ಮಗಳ ಜೀವನನೂ ಹಾಳು ಮಾಡಿಟ್ಲ, ಸರಿಯಾಗಿ ವಿಚಾರಿಸ್ಲೇನೆ ಇಲ್ಲ. ಆ ಹುಡುಗಿ ಗಂಡ ನೋಡಿದ್ರೆ ವಿಪರೀತ ಕುಡಿತಾನ, ಮನೆಯೊಳಗೂ ಯಾರು ಅಷ್ಟೊಂದು ಸರಿ ಇಲ್ಲ, ಸಂಶಯ ಮಾಡುವಂಥ ಮನುಷ್ಯ. ಹಿಂಗಾಗಿ ಆಕಿದು ಸಮಸ್ಯೆಯಾಗಿ ಆಕಿ ಬಂದು ಇಲ್ಲೇ ಉಳ್ಕೊಂಡಾಳ ನಮ್ಮ ಹತ್ರನ. ಅದು ಕೇಸ್ ಕೋರ್ಟಲ್ಲೇ ಐತಿ ಕಾವೇರಿದು. ಸೊ ಹಿಂಗಾಗಿ ಕಾವೇರಿ ಅಕ್ಕನ ಮಗಳ ಅನ್ನೋಕ್ಕಿಂತ ನನ್ನ ಮಗಳಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಆಕೆನೂ ಕೂಡ ಸಣ್ಣೊಂದಿರ್ತಲ ನಾನೇ ಜೋಪಾನ ಜತನ ಮಾಡಿದ್ದು, ನಾನೇನ ಆಕಿನ ನೋಡ್ಕೊಂಡಿದ್ದು, ನಾನೇ ಬೆಳೆಸಿದ್ದು, ನಾನೇನ. ಅದಕ್ಕೋಸ್ಕರ ಆಕಿದ ಹಂಗಾದ್ಬಿಟ್ಲೆ. ಮತ್ತು ನಾವು ಹಳ್ಳಿ ಒಳಗೆ ಬಿಡಲಿಲ್ಲ, ಹಳ್ಳಿ ವಾತಾವರಣ ಸರಿ ಇರೋದಿಲ್ಲ, ಬೇಡ ನಿಂದೆಲ್ಲ ಕ್ಲಿಯರ್ ಆಗೋ ಮಟ್ಟ ಏನೋ ಆಗಲಿ ಬಗೆಹರೋ ಮಟ್ಟ ನಮ್ಮ ಹತ್ರನೇ ಇರೋಂತ ನಾವು ಇಲ್ಲೇ ತಂದು ಇಟ್ಕೊಂಡಿದ್ದೀವಿ. ಬಟ್ ಅವ್ರ ಕಡೆಯಿಂದ ಜಾಸ್ತಿ ರೆಸ್ಪಾನ್ಸ್ ಬರಾಕತ್ತಿಲ್ಲ. ಹಿಂಗಾಗಿ ಆಕಿ ಏನು ಮಾಡಿದ್ಲು, ಕೋರ್ಟಿಗೆ ಹೋಗಿದ್ದಾಳೆ. ಈಗ ನಾವು ಹೇಳಿದ್ರು ಕೇಳಲಿಲ್ಲ.
ಇಲ್ಲ ನನಗೂ ಬೇಡ ಬೇಡ, ಅವ್ರಿಗೆ ಅಷ್ಟು ನನ್ನ ಮೇಲೆ ಅವ್ರಿಗೇನು ಇದೇ ಇಲ್ಲ ಅಂದಮೇಲೆ ನನಗೂ ಅವ್ರು ಬೇಡ, ನಾನು ಒಲ್ಲೆ ಒಲ್ಲೆ ಅಂಥೇಳಿ ಆಕಿ ಕೋರ್ಟಿಗೆ ಹೋಗಿ ಈಗ ಡಿವೋರ್ಸಿಗೆ ಅಪ್ಲೈ ಮಾಡ್ಕೊಂಡಿದ್ದಾಳೆ. ಸೊ ಅದು ಕೇಸಿನ ನಡೀತಾ ಇದೆ. ಸೊ ಇದು ಕಾವೇರಿದು. ಮತ್ತು ನೀವ್ಯಾಕೆ ನಿಮ್ಮ ತಂಗಿ ಮನೆಯೊಳಗಿದ್ರಿ, ನಿಮ್ಮ ತಂದೆ ತಾಯಿ ಮನೆಯೊಳಗೆ ಯಾಕಿಲ್ಲ ಅಂದಿದ್ದಕ್ಕೂ ಉತ್ತರ ಸಿಕ್ತಾ ಅಂದ್ಕೊಳ್ತೀನಿ. ಆಮೇಲೆ ನಿಮ್ಮ ಗಂಡ ಎಲ್ಲೇ ಅಂತ ಕೇಳಿದ್ರಿ. ನನ್ನ ಗಂಡಂದ ಹೇಳಿದೆ ನಿಮ್ಗೆ, ನನ್ನ ಮದುವೆ ಆಗಿ ಒಂದು 1.5 ವರ್ಷ 2 ವರ್ಷ ಆಗೋಕಿನ ಬಿಫೋರ್ನ ನಂದು ಡಿವೋರ್ಸ್ ಆಗೈತಿ. ಯಾಕೆ ಡಿವೋರ್ಸ್ ಆಗೈತೆ ಅಂತಲೂ ಹೇಳದೆ.
ಯಾಕಾಯಿತು ಡಿವೋರ್ಸು, ಆ ನಿರ್ಧಾರನ ಯಾಕೆ ತೊಗೊಂಡೆ, ಏನೇನಾಯಿತು, ನನ್ನ ಮದುವೆ ಆದಮೇಲೆ ನಾ ಏನೆಲ್ಲ ಕಷ್ಟಗಳನ್ನು ಅನುಭವಿಸಿದೆ, ಅವ್ರು ಯಾವ ರೀತಿ ಇದ್ದರು, ಯಾವ ರೀತಿ ನನಗೆ ಹಿಂಸೆಯನ್ನು ಕೊಡ್ತಾಯಿದ್ರು, ಏನೆಲ್ಲ ಫೇಸ್ ಮಾಡಿದೆ, ಎಲ್ಲ ಫೇಸ್ ಮಾಡಿ ನಾನು ಕೊನೆಗೂ ಈ ನಿರ್ಧಾರ ತೊಗೊಳ್ಳುವಂಥದ್ದು ಏನಾಯಿತು, ಎಲ್ಲವನ್ನು ಡೀಟೇಲಾಗಿ ಮತ್ತೊಂದು ವಿಡಿಯೋ ಒಳಗೆ ನಾನು ಶೇರ್ ಮಾಡ್ತೀನಿ.
ಮಾನಸಿಕವಾಗಿ ಭಾಳ ಅನುಭವಿಸ್ತೀನಿ, ನಾನು ಎಲ್ಲರ ಮುಂದೆ ಹೇಳ್ಕೊಂಡಿಲ್ಲ. ಕಡೆಗೂ ಒಂದು ಏನಂತೀರಿ ನೀವು, ತಡ್ಕೊಳಿಕ್ಕೂ ಒಂದು ಒಂದು ಇತಿಮಿತಿ ಅಂತ ಇರ್ತೈತಲ್ಲ, ಸೊ ಅದು ಅತಿ ಆಗಾಕತ್ತದು. ಒಂಥರಾನ ಇದ್ರು ಬಿಡ್ರಿ ಅವ್ರು, ನನಗೆ ಅದನ್ನು ತಡ್ಕೊಳಕ್ಕೆ ಆಗಲಿಲ್ಲ. ಹೀಗಾಗಿ ನಾನು ಏನು ಮಾಡಿದೆ, ಇದನ್ನ ಮಾಡಿಕೊಂಡು ದೂರಾಗೇನಿ. ಈಗ ನನ್ನ ಜೀವನಕ್ಕೆ ನಾನು ಒಬ್ಬಕಿನ, ನನಗೆ ಯಾರು ತವ್ರ ಮನೆ ಅದಾರ ಅಷ್ಟನ, ಅವ್ರದವ್ರು ಅವ್ರಿಗೆ ರಗಡ, ಅವ್ರಿಗೆ ನಾ ಕೇಳಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ನಾ ಕೊಟ್ಕೊಂತ ಬಂದ ಹೆಣ್ಮಗಳ, ನಾನು ಯಾರಿಗೂ ಏನು ಕೇಳಂಗೂ ಇಲ್ಲ. ನನ್ನ ಜೀವನಕ್ಕೆ ನಾನೇ ದುಡಿಬೇಕು, ನಾನೇ ನೋಡ್ಕೋಬೇಕು, ನಾನೇ ಒಬ್ಬಕ್ಕೆ ನೋಡ್ರಿ, ಯಾರೂ ಇಲ್ಲ ನನಗೆ. ಅದಕ್ಕೋಸ್ಕರ ಸ್ನೇಹಿತರೆ, ಯಾವಾಗಲೂ ನಾನು ನನ್ನ ಸ್ನೇಹಿತರಿಗೆ ನಾ ಬೆನ್ನ ಹತ್ತಿರ್ತೀನಿ, ಸಪೋರ್ಟ್ ಮಾಡ್ರಿ ಸಪೋರ್ಟ್ ಮಾಡ್ರಿ ಸಪೋರ್ಟ್ ಮಾಡ್ರಿ ಅಂತ. ಸೊ ಈ ರೀತಿ ಎಲ್ಲ ಐತಿ. ಇದ್ರ ಮಧ್ಯೆ ಮನೆ, ಹೌದು, ಎಷ್ಟು ದಿನ ತಂಗಿ ಮನೆಯೊಳಗಿರೋದು, ಮಕ್ಕಳು ದೊಡ್ಡವರಾದರು ಎಷ್ಟು ದಿನ ಅಂತಿರೋದು, ಪಾಪ ಕರ್ಕೊಂಬಂದು ಇಟ್ಕೊಂಡ ಅಂದ್ರೆ ಆಕಿಗೆ ಎಷ್ಟು ದಿನ ಅಂತ ಭಾರವಾಗಿರೋದು. ಮತ್ತು ನನಗೂ ಒಂಚೂರು ಆಸೆ ಅನ್ನೋದು ಇರ್ತೈತಲ್ಲ, ನಾನು ಮನುಷ್ಯಳ, ನನಗೂ ನಂದೇ ಆದ ಒಂದು ಮನೆ ಇರಬೇಕು, ನಂದೇ ಆದ ಒಂದು ಜೀವನ ಇರಬೇಕು ಅನ್ನೋದು ನನಗೂ ಒಂದು ಆಸೆ. ಹೀಗಾಗಿ ಮನೆ ಕಟ್ಕೋಬೇಕಂತ ಮನೆ ಸ್ಟಾರ್ಟ್ ಮಾಡ್ಕೊಂಡೆ. ಸ್ಟಾರ್ಟ್ ಮಾಡ್ಕೊಂಡ್ವಿ, ಹೆಂಗಾದ್ರೂ ಮಾಡಿ ಕಟ್ಕೊಂಡ್ರಾಯ್ತು, ತಮ್ಮನೂ ಸ್ವಲ್ಪ ಕೈಗೂಡ್ತಾನ ನನಗೆ, ನಾನು ಇದು ಮಾಡಿದ್ರೆ ಆಯ್ತು ಅಂತೇಳಿ. ಬಟ್ ಅವನಿಗೆ ಹಾರ್ಟ್ ಪ್ರಾಬ್ಲಮ್ ಆಗಿ ಅವನದೆಲ್ಲ ಸ್ವಲ್ಪ ಹುಷಾರು ತಪ್ಪದಂಗೆ ಆಯಿತು. ಆ ನಂತರ ನಾನು ಅವನಿಗೆ ಆ ಮನೆಯಿಂದ ಜವಾಬ್ದಾರಿ ಬಿಡಿಸ್ಬಿಟ್ಟೆ. ನನ್ನ ಮನೆ ಬಗ್ಗೆ ನೀ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ, ನನ್ನ ಮನೆ ಬಗ್ಗೆ ನೀನು ವಿಚಾರ ಮಾಡೋಕೆ ಹೋಗ್ಬೇಡ, ನಿನಗೆ ಈಗ ಆರಾಮಿಲ್ಲ, ಬೇಡ, ನನಗಾದ ನಾ ಮನೆ ಕಟ್ಕೊಳ್ತೀನಿ ಅಂತ ಹೇಳಿ ಅವನಿಗೆ ನನ್ನ ಮನೆಯಿಂದ ದೂರ ಸರಿಸ್ಬಿಟ್ಟೆ. ಅಂದ್ರೆ ಅವ್ರದ್ದೇನೋ ನಮಗೆಲ್ಲ ಮಾಡ್ಯಾಳ, ಆಕಿಗೊಂದು ಮನೆ ಕಟ್ಟಿಕೊಟ್ರಾಯ್ತು ಅಂತ ನಮ್ಮ ತಂದೆ ತಾಯಿದು, ನನ್ನ ತಮ್ಮಂದಿತ್ತು, ಇಬ್ಬರು ತಮ್ಮಗಳದು ಆಸೆ ಇತ್ತು. ಅವರು ಪಾಪ ಅಲ್ಲಿ ಸಾಲ ಮಾಡಿ ಮನೇನೂ ಕಟ್ಕೊಡಕತ್ತಿದ್ರು ನನಗೆ. ಆದ್ರೆ ಅವನಿಗೇನು ಆರಾಮ್ ತಪ್ತಲ್ಲ, ಹಿಂಗಾಗಿ ಬೇಡ, ಅವನಿಗೆ ಇನ್ನೂ ಜಾಸ್ತಿನೇ ಒಂದು ತ್ರಾಸ ಕೊಡೋದು ಬೇಡ, ಮೆಂಟಲ್ ಏನೋ ಆಗಿರ್ಬೋದು, ಫೈನಾನ್ಷಿಯಲಿ ಆಗಿರ್ಬೋದು, ತ್ರಾಸ ಕೊಡೋದು ಬೇಡ, ಅವ್ನು ಸ್ವಲ್ಪ ಆರಾಮ್ ಇರಲಿ ಅಂತ ಹೇಳ್ಬಿಟ್ಟು ನಾನು ಚೊಕ್ಕ ಅವ್ರಿಗೆ ಹೇಳ್ಬಿಟ್ಟೆ, ಇಲ್ಲ ನನ್ನ ಮನೆ ಬಗ್ಗೆ ನೀವು ಯಾರು ವಿಚಾರ ಮಾಡಬೇಡ್ರಿ, ನನಗೆ ಯಾವಾಗ ಆಗ್ತೈತಿ ನನ್ನ ಮನೆ ನಾನು ಕಟ್ಟಿಸ್ಕೊಳ್ತೀನಿ ಅಂತ ಅವ್ರಿಗೆ ಹೇಳ್ಬಿಟ್ಟೆ. ಸೊ ಅಲ್ಲಿಗೆನ ಸ್ಟಾಪ್ ಆಗಿತ್ತದ. ಸ್ಟಾಪ್ ಆದಮೇಲೆ ನನಗೊಬ್ಬರ ಸಬ್ಸ್ಕ್ರೈಬರ್ ಅಂತಲೇ ಹೇಳ್ತೀನಿ, ಸಬ್ಸ್ಕ್ರೈಬರ್ ಅವರು ಕಮ್ಮ ನಮ್ಮ ತಂಗಿ ಕಲೀಗಾಗಿ ಆಗ್ಬೇಕು ಅವ್ರು. ಅವರೇನು ಒಂದು ನನಗೆ ಹೆಲ್ಪ್ ಮಾಡಿದ್ರು. ಇಲ್ಲ, ನಿಮ್ದು ಗೋಲ್ಡ್ ಏನೈತಲ್ಲ ಅದನ್ನು ನೀವು, ನಂದು ಸಾಕಷ್ಟು ಗೋಲ್ಡ್ ಏನಿತ್ತು ಬ್ಯಾಂಕಲ್ಲೇನ ಈ ಅವ್ವಾರ ಮನೆ ಕಟ್ಟು ಮುಂದನ ಬ್ಯಾಂಕಲ್ಲೇ ಲೋನ್ ಮಾಡಕ್ಕೆ ಇಟ್ಟಿದ್ದು, ತೆಗ್ಸಿದ್ದೇನೆ ಎಲ್ಲ. ಅದನ್ನು ತೆಗ್ಸೋಂಥ ಸಮಯನೂ ಬಂದಿದ್ದಿಲ್ಲ, ಅಷ್ಟೊಂದು ಅಮೌಂಟನ್ನು ಇದಾಗಿದ್ದಿಲ್ಲ. ಹೀಗಾಗಿ ನನಗೆ ಅವ್ರು ಏನು ಹೇಳಿದರು, ಇಲ್ಲ ನಾನು ಅಮೌಂಟ್ ಕೊಡ್ತೀನಿ, ಅದೆಷ್ಟೈತಿ ನೀವು ಹೊರಗೆ ತಕ್ಕೊಂಡು ಸೇಲ್ ಮಾಡಿಬಿಡ್ರಿ, ಸೇಲ್ ಮಾಡಿ ನನ್ನ ಅಮೌಂಟ್ ನನಗೆ ಕೊಟ್ಟು ನಂತರ ಉಳಿದಿದ್ರಾಗ ನೀವು ಮನೆ ಮಾಡಿಕೊಡ್ರಿ ಅಂತ ಹೇಳಿದರು. ನನಗೆ ಬೆಸ್ಟ್ ಅನ್ನಿಸ್ತು ಐಡಿಯಾ. ನಾನೇನು ಮಾಡಿದೆ, ಅವ್ರ ಹತ್ರ ದುಡ್ಡು ಇಸ್ಕೊಂಡು ಎಲ್ಲ ಲೋನ್ ನಂದೆಲ್ಲ ಗೋಲ್ಡ್ ಲೋನ್ ಕ್ಲೋಸ್ ಮಾಡಿ ಗೋಲ್ಡ್ ವಾಪಸ್ ಹೊರಗಡೆ ತೊಗೊಂಡು ಅದನ್ನು ನಾನು ಸೇಲ್ ಮಾಡಿದೆ. ಸೇಲಿಗೆ ಹೋಗಿದ್ದೆ ನಾನು ಒಂದು ಗೋಲ್ಡ್ ಅಂಗಡಿಗೆ ತೊಗೊಂಡು ಹೋಗಿದ್ದೆ. ಅಂದರೆ ಎಲ್ಲನೂ ಹಾಲ್ ಮಾರ್ಕಿಂದ ಅಂತ ಏನು ಇರಲಿಲ್ಲ ಅದು. ಅವಾಗ ಅವ್ರು ಏನು ಮಾಡಿದರು, ಪ್ಯೂರ್ ಗೋಲ್ಡ್ ತೆಗಿ ಸಲುವಾಗಿ ನಾವು ಓದಂಥದ್ದನ್ನೆಲ್ಲ ನಾನು ಕಿವಿ ಓಲೆ ಆಗಿರ್ಬೋದು, ರಿಂಗ್ಸ್ ಆಗಿರ್ಬೋದು, ಚೈನ್ ಆಗಿರ್ಬೋದು, ನನ್ನ ಮುಂದೆನ ಬರ್ನ್ ಮಾಡಕತ್ತಿದ್ರು ಅವನ್ನ. ನನಗೆ ಇಷ್ಟೊಂದು ಕಷ್ಟ ಆಯ್ತಂದ್ರೆ ಅವ್ರು ಅದನ್ನು ಸುಡ್ಬೇಕಾದ್ರೆ ನಾನು ಕುತ್ಕೊಂಡು ಅಲ್ಲೇ ಬಂಗಾರ ಅಂಗಡಿ ಒಳಗೆ ನಾ ಹತ್ತೀನಿ, ಜ್ಯುವೆಲರಿ ಶಾಪ್ ಒಳಗೆ, ಕಣ್ಣಾಗ ನೀರು ತನ್ನಿಂದ ತಾನೇನೋ ಹೋಗಾಕತ್ತಿದ್ದು ಅವ್ರು ಸುಡ್ತಾ ಇದ್ರೆ. ಯಾಕಂದ್ರೆ ನನಗೆ ಇಲ್ಲಿ ಸುಡಾಕತ್ತಿತ್ತು. ಯಾಕಪ್ಪ ಅಂತಂದ್ರೆ ನಾನು ಅಷ್ಟು ಕಷ್ಟಪಟ್ಟು ಮಾಡಿಸ್ಕೊಂಡಿದ್ದೆ ಅವನ್ನೆಲ್ಲನೂ. ತಿಂಗಳ 200 500 ತುಂಬಿ ಒಂದು ಜ್ಯುವೆಲರಿ ಶಾಪ್ ಒಳಗೆ ತಿಂಗಳ ತಿಂಗಳ ಸ್ವಲ್ಪ ಸ್ವಲ್ಪ ಕೊಟ್ಟು ಮಾಡಿಸ್ಕೊಂಡಂಥದ್ದೆಲ್ಲನೂ ಇತ್ತದ ಬಂಗಾರ. ನಾ ಸೇಲಿಗೆ ಹೋದಾಗ ನನ್ನ ಮುಂದೆನ ಬರ್ನ್ ಮಾಡಾಕತ್ತಿದ್ರು. ನನಗೆ ಭಾಳನ ತ್ರಾಸಾತು, ಅತ್ತ ಬಿಟ್ಟೆ ನಾನು. ಆದರೂ ಏನು ಮಾಡೋದು, ಇರಲಿ ಬಿಡು, ಮನೆ ಆದರೂ ಆಗ್ತಿತ್ತಲ್ಲ, ಬಂಗಾರ ತೊಗೊಂಡು ಏನು ಮಾಡೋದು, ಮತ್ತೆ ಬೇಕಾದ್ರೆ ಮಾಡಿಸ್ಕೋಬೋದು ಅಂತೇಳಿ ಮತ್ತು ಸಮಾಧಾನ ಮಾಡಿಕೊಂಡೆ. ಸೊ ಎಲ್ಲನೂ ಈ ಕೊಳ್ಳಗಿನ ಚೈನ್ ಆಗಿರ್ಬೋದು, ಎಲ್ಲನೂ ನನ್ನ ಹತ್ರ ಏನಿತ್ತಲ್ಲ ಒಂದು 11ರಿಂದ 12 ತೊಲೆ ಬಂಗಾರ ಇತ್ತು. ಅಷ್ಟೆಲ್ಲನೂ ಬರ್ನ್ ಮಾಡಿ ನನಗೆ ಒಂದು ಅಮೌಂಟಿಗೆ ಅಂತ ಹೇಳಿ ತೊಗೊಂಡ್ರು ಅವರು. ತೊಗೊಂಡು ಒಂದಿಷ್ಟು ಅಮೌಂಟ್ ಬಂತು. ಬಂದಾದ ನಂತರ ನಾನು 3.5 ಲಕ್ಷ ಇಸ್ಕೊಂಡಿದ್ದೆ ಅವ್ರ ಹತ್ರ, ನನ್ನ ಸಬ್ಸ್ಕ್ರೈಬರ್ಸ್ ಹತ್ರ 3.5 ಲಕ್ಷ ಲೋನ್. ನನ್ನ ಬ್ಯಾಂಕ್ ಒಳಗೆ ಗೋಲ್ಡ್ ಲೋನ್ ಇದ್ದಿದ್ದು 3.5 ಲಕ್ಷದ ಮೇಲೇ ಐತಿ ಇನ್ನೂ.
ಸಣ್ಣ ಸಣ್ಣಕ್ಕೆ ಒಂದು 5 ಲಕ್ಷದ ಆಗಿತ್ತು ಬಡ್ಡಿ ಗಿಡ್ಡಿ ಎಲ್ಲ ಸೇರಿ ಸ್ನೇಹಿತರೆ. ಯಾಕಂದ್ರೆ ಸಾಕಷ್ಟು ಒಂದು 2-3 ವರ್ಷಗಳಿಂದ ಬಡ್ಡಿ ಸಹಿತ ಕಟ್ಟಿರಲಿಲ್ಲ. ಪಾಪ ನನ್ನ ಸಬ್ಸ್ಕ್ರೈಬರ್ಸ್ ನನಗೇನು ಹೆಲ್ಪ್ ಮಾಡಕತ್ತಿದ್ರು, ಅವ್ರ ಹತ್ರ 3.5 ಲಕ್ಷ ಮಾತ್ರ ಇತ್ತು. ಸೊ ಅದಷ್ಟು ತೊಗೊಂಡು ಒಂದೆರಡು ಲೋನನ್ನು ನಾನು ಕ್ಲಿಯರ್ ಮಾಡಿಕೊಂಡೆ. ಒಂದೆರಡು ಲೋನ್ ಕ್ಲಿಯರ್ ಮಾಡಿ ಮತ್ತು ಅದನ್ನು ಸೇಲ್ ಮಾಡಿ ಬಂದು ಮತ್ತು ಹೊಳ್ಳಿ ಇನ್ನೊಂದೆರಡು ಲೋನ್ ಕ್ಲಿಯರ್ ಮಾಡಿ ಮತ್ತು ಬಂಗಾರ ತಕ್ಕೊಂಡು ಅದನ್ನು ಸೇಲ್ ಮಾಡಿ ಮತ್ತು ಅವ್ರದ್ದು 3.5 ಲಕ್ಷ ಅವ್ರಿಗೆ ಕೊಟ್ಟು ನನಗೊಂದು 2 ಲಕ್ಷ ಸಮೀಪ 1.80 ಅಥವಾ 1,90,000 ಮಟ್ಟ ಉಳೀತು ನೋಡಿರಿ ಸ್ನೇಹಿತರೆ. ಮತ್ತು ಉಳಿದಿದ್ದನ್ನು ಮತ್ತು ಬೇರೆ ಕಡೆ ನಾನು ಲೋನ್ ಮಾಡಿಕೊಂಡೆ. ಮತ್ತೊಂದು ಲಕ್ಷ ಲೋನ್ ಮಾಡ್ಕೊಂಡಿದ್ದೀನಿ ಎಕ್ಸ್ಟ್ರಾ. ಸೊ 2,80,000 ರೂಪಾಯಿ ಜಮಾ ಮಾಡಿಕೊಂಡು ನನ್ನ ಮನೇನ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನೋಡಿರಿ ಸ್ನೇಹಿತರೆ.
ಬಟ್ ಎಲ್ಲನೂ ಅಂದರೆ ಎಲ್ಲನೂ ಫುಲ್ ಗೋಲ್ಡ್ ಅಂತೂ ಹೋತ್ ನೋಡ್ರಿ. ಗೋಲ್ಡ್ ಅಂತೂ ಒಂದಿಷ್ಟು ನನ್ನ ಹತ್ರ ಇಲ್ಲ ಈಗ. ಪರವಾಗಿಲ್ಲ, ಮನೆ ಆದರೂ ಆಗ್ತೈತೆ ಅಂತ ಹೇಳಿ ಅದನ್ನು ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬಟ್ ಮಟೀರಿಯಲ್ದು ಕಾಸ್ಟ್ ಆಮೇಲೆ ಮಾಡೋರ್ ಕಾಸ್ಟ್ ನೋಡಿದ್ರೆ ಅದು ಕೂಡ ಪೂರ್ಣ ಆಗಂಗಿಲ್ಲ ಅನ್ಸುತ್ತೆ, ಯಾಕಂದ್ರೆ ಸಾಕಂಗಿಲ್ಲ ದುಡ್ಡು. ನಾನೇನು ಅನ್ಕೊಂಡೇನಿ, ಹೆಂಗಾರಾಗಲಿ ಮನೆ ಒಳಗೆ ಹೋಗ್ಬೇಕು ಬಿಟ್ರಾತು ಅನ್ನೋಕ್ಕಿಂತನೂ ನನಗೆ ಇನ್ನೂ ಒಂಚೂರು ಲೇಟ್ ಆದರೂ ಪರವಾಗಿಲ್ಲ, ನಾನು ಎಲ್ಲನೂ ಪರ್ಫೆಕ್ಟ್ ಮಾಡ್ಕೊಂಡು ನಮ್ಮ ಮನೆಗೆ ಹೋಗ್ಬೇಕಂತ ನಾನು ಅನ್ಕೊಂಡೇನಿ. ಯಾಕಂದ್ರೆ ಒಂದ್ಸಲ ಹೋದೆ ಅಂದ್ರೆ ಮತ್ತೆ ಮಾಡ್ಕೊಳ್ಳಿಕ್ಕೆ ಆಗಂಗಿಲ್ಲ. ಬೇಕಾದ್ರೆ ಇನ್ನೂ ಒಂದು ಸ್ವಲ್ಪ ದಿವ್ಸ ಲೇಟ್ ಆದರೂ ಪರವಾಗಿಲ್ಲ, ಎಲ್ಲನೂ ಮಾಡ್ಕೊಂಡನ ನಾನು ಹೋಗಬೇಕು, ಕಷ್ಟ ಬೀಳಬೇಕು, ಇನ್ನೊಂದು ಸ್ವಲ್ಪ ಏನಾದರೂ ಮಾಡಬೇಕು ಅಂಥೇಳಿ ನಾನು ವಿಚಾರ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಹೀಗಾಗಿ ಒಂದೊಂದಾಗಿ ಕೆಲಸ ನಡೆದವು. ಆಲ್ಮೋಸ್ಟ್ ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಂಗೆ ಎಲೆಕ್ಟ್ರಿಸಿಟಿದು ಎಲ್ಲ ಮುಗ್ದೈತಿ, ಪ್ಲಂಬಿಂಗ್ ಕೆಲಸ ಮತ್ತು ಗೌಂಡಿ ಮೇಸ್ತ್ರಿದು ಏನು ಎಕ್ಸ್ಟ್ರಾ ಕೆಲಸ ಇರ್ತೈತಿ ಅದು ಕೂಡ ಎಲ್ಲ ಮುಗ್ದೈತಿ. ಇನ್ನು ನಂತರ ಇರೋದು ಪೇಂಟಿಂಗ್. ಅಂದ್ರೆ ಪೇಂಟಿಂಗ್ ಮಾಡಕ್ಕೆ ನನ್ನ ಹತ್ರ ಆ್ಯಕ್ಚುಲಿ ಇಲ್ಲ ಇಲ್ಲ ಪೇಂಟನ್ನು ಆಗಂಗಿಲ್ಲ ಆ್ಯಕ್ಚುಲಿ, ಸುಣ್ಣ ಗಿನ್ನ ಹಚ್ಕೊಂಡು ಹೋಗ್ಬೇಕಷ್ಟೇನೆ. ಬಟ್ ನೀ ಸುಣ್ಣಾರ ಹಚ್ಕೋ ಬಣ್ಣಾರ ಹಚ್ಕೋ, ಫಸ್ಟ್ ಒಂದು ಲೈನ್ ವಾಲ್ಕೇರ್ ಮಾಡ್ಸಂತ ಅನ್ನಕತ್ತಾರ. ಅಂದ್ರೆ ಸಾಫ್ಟ್, ಅಂದ್ರೆ ಈ ಥರ ಸಾಫ್ಟ್ ಆಗ್ತಾವಂತ ಗಾಡಿ ವಾಲ್ಕೇರ್ ಮಾಡಿಸ್ಲೇಬೇಕು ಅನ್ನಕತ್ತಾರ. ಸೊ ವಾಲ್ಕೇರ್ ಒಂದು ಸ್ಟಾರ್ಟ್ ಮಾಡಿಸಿದ್ದೀನಿ ನಾನೀಗ. ವಾಲ್ಕೇರ್ ಮಾಡಿಸಿ ನಂತರ ಟೈಲ್ಸ್ ಹೇಳಿದೆ ನಿಮ್ಗೆ, ಇನ್ನೊಂದು ಸ್ವಲ್ಪ ಅಮೌಂಟ್ ಉಳ್ದಿತ್ತು, ತರೋ ಕೈಲೇ ತಂದುಬಿಟ್ಟಿನಿ, ಮಾಡೋರ್ದು ಇನ್ನೂ ಏನು ಗೊತ್ತಿಲ್ಲ. ಲೇಬರ್ಗೆ ಕೊಡೋಕ್ಕಂತೂ ಅಮೌಂಟ್ ಇಲ್ಲ, ಜಸ್ಟ್ ಮಟೀರಿಯಲ್ ಅಂತೂ ತಂದಿಟ್ಕೊಂಡಿನಿ. ಅದಾದ ನಂತರ ಅಂದ್ರೆ ವಾಲ್ಕೇರ್ ಆದ ನಂತರ ಟೈಲ್ಸ್ ಸ್ಟಾರ್ಟ್ ಆಗ್ತೈತಿ ಸ್ನೇಹಿತರೆ. ಟೈಲ್ಸ್ ಸ್ಟಾರ್ಟ್ ಆತಂದ್ರೆ ಟೈಲ್ಸ್ ಮುಗಿದಾದ್ಮೇಲೆ ವಿಂಡೋದೆಲ್ಲ ಮಾಡ್ತಾರೆ, ವಿಂಡೋದ ಸ್ಲೈಡ್ಸ್ ಎಲ್ಲ ಮಾಡಬೇಕು, ಡೋರ್ ಸ್ಲೈಡ್ಸ್ ಎಲ್ಲ ಮಾಡಬೇಕು. ಆ ಥರ ಎಲ್ಲ ಮಾಡಿ ಆದ ನಂತರ ಫೈನಲ್ ಆಗಿ ಪೇಂಟಿಂಗ್ ಇರ್ತೈತಿ. ಬಟ್ ನನ್ನ ಹತ್ರ ಈಗ ನೋ ಬಜೆಟ್, ಯಾಕಂದ್ರೆ ಈಗ ಏನೂ ಇಲ್ಲನೇ ಇಲ್ಲ ಅಂತ ಹೇಳ್ಬೋದು. ಜಸ್ಟ್ ಮಟೀರಿಯಲ್ ತಂದೀನಿ, ಲೇಬರಿಗೆ ಕೊಡೋಕ್ಕೂ ನನ್ನ ಹತ್ರ ದುಡ್ಡಿಲ್ಲ. ನಾ ಮತ್ತೆ ಏನಾದರೂ ಲೋನ್ ತೊಗೋತೀನಿ ಅನ್ನೋಕೆ ನನ್ನ ಹತ್ರ ಪೇಮೆಂಟ್ ಅಂತ ಏನೂ ಸೋರ್ಸ್ ಇಲ್ಲ. ಏನಾರ ಮಾರ್ತೀನಿ ಅನ್ನೋಕ್ಕೂ ಏನು ಮಾರಕ್ಕೂ ಇಲ್ಲ. ಕಾರ್ ಇದ್ರೂ ಕಾರಿಂದ ಕಾರಿಗೇನೂ ಆಗ್ತಾ ಇಲ್ಲ, ಅದಕ್ಕೆ ಇನ್ನೂ ಹೆಚ್ಚು ನಾನು ಖರ್ಚು ಮಾಡೋದು ಬಂದೈತಿ. ಸೊ ಈ ಥರದ ಒಂದು ಲೈಫು. ಆಮ್ಯಾಗ ಯೂಟ್ಯೂಬ ನನ್ನ ಜೀವನ ಕಷ್ಟ ಕಷ್ಟ ನಡೆದೈತಿ. ಮನೆಗೆ ಒಂದು ಸ್ವಲ್ಪ ಖರ್ಚಿಗೆ ಕೊಟ್ಟು, ನನ್ನ ಖರ್ಚಿಗೆ ಒಂದು ಸ್ವಲ್ಪ, ಮತ್ತು ಇದ್ದಿದ್ದು ಒಂದು ಲೋನ್ ಕಟ್ಟಲಿಕ್ಕೆ ಅಷ್ಟು ಕಷ್ಟ ಅದು ಒಂದು ನಡೆದೈತಿ. ಸೊ ಈ ಥರ ಪದ್ಮಾವತಿಯ ಒಂದು ಲೈಫು. ಸೊ ಸ್ನೇಹಿತರಿಗೆ ಗೊತ್ತೇ ಇರುವಂಥದ್ದು ಲೈಫು. ಕ್ಯಾಮ್ರಾ ಮುಂದೆನೂ ಅದೈತಿ, ಕ್ಯಾಮ್ರಾ ಹಿಂದನೂ ಅದೈತಿ. ಸದ್ಯಕ್ಕೆ ನೋಡೋಣಂತ ಏನೆಲ್ಲ ಆಗ್ತೈತಿ. ಇನ್ನು ಮುಂದಿನ ವಾರದೊಳಗೆ ಟೈಲ್ಸ್ ಕೆಲಸ ಸ್ಟಾರ್ಟ್ ಆಗ್ತೈತಿ. ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾನೆ ಅದೇನಿ. ಒಂದೊಂದು ಪಿನ್ ಟು ಪಿನ್ ಒಂದು ಮೆಟಗಟ್ಟಿ ಕಟ್ಟಿದ್ರು ಕೂಡ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ರಿ ವಿಡಿಯೋನ, ಎಲ್ಲಿವರೆಗೆ ನಂದು ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ ನನ್ನ ಮನೆ ಮುಗಿತೈತಿ. ಎಷ್ಟೊಂದು ಏಳು ಬೀಳುಗಳನ್ನ ಕಂಡೇನು ನಾನು. ಏನಾದರೂ ಒಂದು ಅದಕ್ಕೊಂದು ಪ್ಲಾಟ್ಫಾರ್ಮ್ ಸಿಗಲಿ ಅಂಥೇಳಿ. ಇನ್ನು ಮತ್ತೆ ತೆಗೋದಿನಿ ಬೇಡ, ಸಾಕಾಯಿತು, ಆರಾಮಾಗಿ ಇನ್ನೆಷ್ಟು ದಿವಸ ಇರ್ತೀವಿ ಏನೋ ಯಾರಿಗೂ ಗೊತ್ತು, ಆರಾಮಾಗಿರೋಣ ಅಂತ. ನೋಡ್ರಿ ಸ್ನೇಹಿತರೆ, ಇದು ನನ್ನ ಲೈಫು. ನನ್ನ ಹಳೆಯ ವ್ಯೂವರ್ಸಿಗೆಲ್ಲನೂ ಗೊತ್ತೈತಿ, ಬಟ್ ಇನ್ನೂ ಡೀಪಾಗಿ ಹೇಳಿದ್ದೀನಿ ನಾನು. ಇನ್ನೂ ಏನೈತಪ್ಪ ಹಕೀಕತಿ ಅದನ್ನು ಹೇಳ್ಕೊಂಡಿದ್ದೀನಿ. ಮತ್ತು ಹೊಸ ಸ್ನೇಹಿತರಿಗೆ ಗೊತ್ತಿರಲಿಲ್ಲ ನನ್ನ ಪರಿಚಯ, ನನ್ನ ಜೀವನ ಇದೆ. ಇನ್ನೊಂದು, ನಿಮ್ಮ ಸ್ವಂತ ಮಕ್ಳು ಇಲ್ವಾ ಅಂತ ಕೇಳಿರಿ. ಇಲ್ಲ ಸ್ನೇಹಿತರೆ, ನನಗೆ ನನ್ನ ಸ್ವಂತ ಮಕ್ಕಳಂತಿಲ್ಲ. ಬಟ್ ಈಗ ನನ್ನ ಅಕ್ಕನ ಮಗಳ ಕಾವೇರಿ, ಅದು ಫಸ್ಟ್ ನನ್ನ ದೊಡ್ಡ ಮಗಳು ಅನ್ಕೊಂಡೇನಿ. ಆಮೇಲೆ ನನ್ನ ತಂಗಿ ಎರಡು ಮಕ್ಕಳು, ಅವೇ ನನ್ನ ಜಗತ್ತು, ಅವೇ ನನ್ನ ಪ್ರಪಂಚ. ನಂದೇನೋ ಒಂದು ಕೊನೆ ಆಸೆ ಅಂತ ಕೇಳಬೇಕಂದ್ರೆ ಸ್ನೇಹಿತರೆ, ನಾ ಹೇಳ್ಬೇಕಂದ್ರೆ ನಂದೇನು ಕೊನೆ ಆಸೆ ಐತಪ್ಪ ಅಂತ ನಾ ಹೇಳ್ಬೇಕಂದ್ರೆ, ಯಾರಿಗೂ ಗೊತ್ತಿಲ್ಲ ನಾವು ಎಷ್ಟು ದಿನ ಇರ್ತೀವಿ ಅಂತ ಹೇಳಿ. ಈಗಿದ್ದವ್ರು ಇನ್ನೊಂದು ಕ್ಷಣ ಇರಂಗಿಲ್ಲ. ಬಟ್ ಎಲ್ಲಿವರೆಗೆ ನನ್ನ ಆಯುಷ್ಯ ಐತಿ, ಎಲ್ಲಿವರೆಗೆ ನಾನು ಇರ್ತೀನಿ, ಯಾರಿಗೂ ಈ ಥರ ಮಾಡಬೇಡ ಭಗವಂತ ಅಂತ ಕೇಳ್ತೀನಿ. ಯಾವಾಗಲೂ ಇದೇ ಥರ ಬಂದೀನಿ, ಇದೇ ಥರನ ಇಡು. ನಾನು ಕೊನೆ ಉಸಿರು ಇರೋವರೆಗೂ ಯಾರ ಮೇಲೂ ಡಿಪೆಂಡ್ ಆಗಿ ಇರೋ ಹಾಗೆ ಮಾಡಬೇಡ. ಒಂದು ಸ್ವಾವಲಂಬಿಯ ಒಂದು ಬದುಕನ್ನು ಬದುಕಕ್ಕೆ ನನಗೆ ಆಶೀರ್ವಾದ ಮಾಡು, ಒಳ್ಳೆ ಆರೋಗ್ಯ ಕೊಡು, ಒಂದು ಒಳ್ಳೆಯ ಬದುಕಿಗೆ ಎಷ್ಟು ಬೇಕಷ್ಟು ಒಂದು ಸಂಪತ್ತನ್ನು ಕೊಡು. ಅತಿಯಾದ ಸಂಪತ್ತು ನನಗೆ ಬೇಡ, ಬಟ್ ಯಾರನ್ನೂ ಒಂದು ರೂಪಾಯಿನೂ ನಾನು ಕೇಳದೇ ಇರುವಂಥ ಬದುಕನ್ನು ನನಗೆ ಕೊಡು ಅಂತ ನಾನು ಆ ದೇವರಲ್ಲಿ ದಿನಾ ಬೇಡ್ಕೊಳ್ಳೋದು ಇದು ಒಂದೇನೆ. ಇದಕ್ಕೆಲ್ಲದಕ್ಕೂ ಕೂಡ ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಒಂದು ಆಶೀರ್ವಾದ, ಪ್ರೀತಿನೂ ಬೇಕೇ ಬೇಕು. ಸೊ ಇದೇ ಥರ ನಿಮ್ಮೆಲ್ಲರ ಸಪೋರ್ಟು ನನ್ನ ಮೇಲೆ, ನನ್ನ ಚಾನಲ್ಗಳ ಮೇಲೆ ಇರಲಿ. ಆದಷ್ಟು ನನ್ನ ಚಾನಲ್ಗಳನ್ನು ನೋಡ್ರಿ, ಎಲ್ಲರ ಜೊತೆ ಶೇರ್ ಮಾಡಿರಿ. ಮತ್ತು ಯಾರೆಲ್ಲ ಹೊಸಬ್ರದಿರಿ ತಪ್ಪದ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮತ್ತೊಂದು ಬ್ಲಾಗೊಂದಿಗೆ ಭೇಟಿ ಆಗೋಣಂತ. ನಾನು ಬಂದು ಬರೀ ನಿಮಗೆ ಬೇಜಾರು ಮಾಡ್ತೀನಿ ಅಂತ ನನಗನ್ನಿಸ್ತೈತಿ. ಹಾಗೇನಾದರೂ ನಿಮಗೆ ನೋವು ಕೊಟ್ಟಿದ್ರೆ, ನಿಮಗೆ ಬೇಜಾರು ಮಾಡಿದ್ರೆ ಅದಕ್ಕೆ ಕ್ಷಮೆನೂ ಇರಲಿ ಅಂತ ಕೇಳ್ಕೊಳ್ತೀನಿ. ಆದರೆ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ, ನೋಡ್ತಾಯಿರಿ ಅಂತ ಕೇಳಿಕೊಂಡು ಈ ಒಂದು ವ್ಲಾಗ್ನ ಅಥವಾ ಈ ಒಂದು ಪ್ರೀತಿಯ ಮಾತುಗಳನ್ನು ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸುಂದರವಾದ ಒಂದು ನನ್ನ ಜೀವನದ ಬ್ಲಾಗೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳು. Thank you so much.